ನಮಸ್ತೆ ಸ್ನೇಹಿತರೆ, ಡೆಲ್ಲಿ ಕ್ರೈಮ್ ಪ್ರೆಸ್ ಕರ್ನಾಟಕ ಟೀಮ್ ಚಾನಲ್ನಲ್ಲಿ ಚೇಳೂರು ಯಾರಬ್ರವರು ನೂತನವಾಗಿ ಸೇರ್ಪಡೆಯಾದ ಕ್ಷಣ. ಅವರು ಸುಮಾರು ಮೂರು ನಾಲ್ಕು ಚಾನಲ್ಗಳಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸಿ ಇಂದು ನಮ್ಮ ಡೆಲ್ಲಿ ಕ್ರೈಮ್ ಪ್ರೆಸ್ ನೂತನವಾಗಿ ಸೇರ್ಪಡೆಯಾಗಿದ್ದಾರೆ. ಸ್ನೇಹಿತರೆ, ಈ ಡೆಲ್ಲಿ ಕ್ರೈಮ್ ಪ್ರೆಸ್ನಲ್ಲಿ ಕೊರಿಯರ್ ಬಂದಿದೆ. ಇವರು ಮೀಡಿಯಾ ಅಸೋಸಿಯೇಟ್ ಆಗಿ ಜಾಯ್ನ್ ಆಗಿದ್ದಾರೆ. ಪಾರ್ಸಲ್ ಬಂದಿದೆ. ಪಾರ್ಸಲಲ್ಲಿ ಏನೇನಿದೆ ಅಂತ ಒಂದು ಸಾರಿ ನೋಡ್ಕೊಳ್ಳೋಣ ಸ್ನೇಹಿತರೆ. ಈ ಥರ
बात करो।
ಪೋಸ್ಟಲ್ಲಿ ಸಬ್ ರಿಜಿಸ್ಟ್ರ್ ಆಗಿ ಪಾರ್ಸಲ್ ಬರುತ್ತೆ, ಡೈರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ
ಪತ್ರಿಕೆ.
ನಮ್ಮ ಡೆಲ್ಲಿ ಕ್ರೈಮ್ ವ ಭ್ರಷ್ಟಾಚಾರ ವಿರೋಧಿ ಮೋರ್ಚಾ ನಮ್ಮ ದಿನಪತ್ರಿಕೆ ಸ್ನೇಹಿತರೆ. ಇದರಲ್ಲಿ ಯಾರಿಗಾದರೂ ಡೌಟ್ ಇದ್ದರೆ, ನಮ್ಮ ಚಾನಲ್ ಬಗ್ಗೆ ಫೇಕ್ ಅಂದ್ಕೊಳ್ಬೋದು ಜನರು, ಏನೇನೋ ರೀತಿ ಅಂದ್ಕೊಳ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಇಲ್ಲಿ ನಮ್ಮದು RNI ನಂಬರ್ ಬರುತ್ತೆ. 2005ಲ್ಲಿ ರಿಜಿಸ್ಟರ್ ಆಗಿದೆ ನಮ್ಮದು. 20 ವರ್ಷ ಆಗಿದೆ ಸ್ನೇಹಿತರೆ ನಮ್ಮ ಚಾನಲ್ ಓಪನ್ ಆಗಿ.
ID card.
RNI ನಂಬರ್
ID card.
ID ಕಾರ್ಡಲ್ಲಿ ಇರುತ್ತೆ. ನೀವು ಗೂಗಲಲ್ಲೂ ಸರ್ಚ್ ಮಾಡ್ಬೋದು. ನಮ್ಮದೆಲ್ಲ ಬಯೋಡೇಟಾ ಬರುತ್ತೆ ಅದರಲ್ಲಿ. ನೇಮ್ ಯಾರಬ್ ಎಂ, ಮೀಡಿಯಾ ಅಸೋಸಿಯೇಟ್, BBBC ನಂಬರ್, ID ನಂಬರ್ ಅವ್ರದ್ದು ವ್ಯಾಲಿಡ್ ನಂಬರ್ 3 ವರ್ಷ ಇರುತ್ತೆ ಸ್ನೇಹಿತರೆ. 20 ಸೆಪ್ಟೆಂಬರ್ 28ವರೆಗೂ ವ್ಯಾಲಿಡ್ ಡೇಟ್ ಇದೆ ಅವ್ರದ್ದು. ವರ್ಕ್ ಏರಿಯಾ ಇಂಡಿಯಾ, ನಮ್ಮದು ನ್ಯಾಷನಲ್ ಚಾನಲ್, ಇದರಿಂದ ವರ್ಕ್ ಇನ್ ಇಂಡಿಯಾ ಅಂತ ಬರುತ್ತೆ. ನಾವು ಕರ್ನಾಟಕ ಆದರೂ ಡ್ಯೂಟಿ ಮಾಡ್ಬೋದು, ತಮಿಳ್ನಾಡು, ಆಂಧ್ರ, ಕೇರಳ, ಥ್ರೂಔಟ್ ಆಲ್ ಇಂಡಿಯಾ ವರ್ಕ್ ಮಾಡ್ಬೋದು ಸ್ನೇಹಿತರೆ. Register of with Ministry of Information and Broadcasting, Government of India ಅಂತ ಇರುತ್ತೆ. ಬ್ಯಾಕ್ ಸೈಡಲ್ಲಿ ನಮ್ಮ ಕ್ರೈಮ್ ಪ್ರೆಸ್ ಬಗ್ಗೆ ಡೀಟೇಲ್ಸ್ ಇರುತ್ತೆ, ಪ್ಲಸ್ ಯಾರಬ್ ಪಾಷಾ ಅವ್ರದ್ದು ಅಡ್ರೆಸ್ ಇರುತ್ತೆ. ಟೋಟಲಿ ಏನೂ ಡೌಟ್ ಇಲ್ಲ, ಪಕ್ಕಾ ಕ್ಲಿಯಾರಿಟಿ ಆಗಿದೆ. ಪ್ಲಸ್ ID card ಆಯಿತು. ಒಂದು ಟ್ಯಾಗ್ ಬರುತ್ತೆ, ಒಂದು ID card ಬರುತ್ತೆ ಸ್ನೇಹಿತರೆ. ನಮ್ಮ ಡೆಲ್ಲಿ ಕ್ರೈಮಿಂದಾನೇ ಒಂದು ಪೆನ್ ಬರುತ್ತೆ.
ಪ್ಲಸ್ ಸ್ಮಾಲ್ ಸೈಜ್ ಒಂದು ಲೋಗೋ.
ಗಾಡಿ
ಪ್ಲಸ್ ಬೈಕ್ ಸ್ಟಿಕ್ಕರ್ ಇದು ಸ್ನೇಹಿತರೆ. ಇದು ನಮ್ಮದು ನ್ಯಾಷನಲ್ ನ್ಯೂಸ್ ಪೇಪರ್ ಲೋಗೋ. ಬೇರೆಯವರು ಪ್ರೆಸ್ಗಳು ರೇಡಿಯಮಲ್ಲಿ ಹಾಕ್ಕೊಳ್ತಾರೆ, ನಮ್ಮದು ಆ ಥರ ರೇಡಿಯಮಲ್ಲಿ ಹಾಕ್ಕೊಳ್ಳೋಂಗಿಲ್ಲ. ನಮ್ಮದೇ ಆದಂಥ ಒಂದು ಲೋಗೋ ಇದೆ. ಇದು ಬೈಕ್ದು, ಕಾರ್ದು. ಇಷ್ಟು ಬರುತ್ತೆ ಸ್ನೇಹಿತರೆ ಪ್ಯಾಕೇಜ್. 3,500 ರೂಪಾಯಿ.
ಹಾಂ ಸರ್.
ನೀವು ಅನುಮಾನ ಪಡೋಂಗಿಲ್ಲ, ನಮ್ಮ ಕೈಗೂ ಕೊಡೋಂಗಿಲ್ಲ, ಯಾರ ಕೈಗೂ ಕೊಡೋಂಗಿಲ್ಲ. ನಮ್ಮ ಕಂಪ್ನಿ ಇದೆ, ಒಂದು ಸ್ಕ್ಯಾನರ್ ಕೊಡ್ತೀವಿ. ಆ ಸ್ಕ್ಯಾನರ್ ನೀವು ಫೋನ್ಪೇ ಮಾಡಿದ್ರೆ ಸಾಕು, ನಿಮ್ಮ ಪ್ರತಿಯೊಂದು ಬರುತ್ತೆ.
ಹಾಂ ಸರ್, ಚಾರ್ಜ್ ಇಲ್ಲ.
ಪ್ಲಸ್ ಏನಪ್ಪ ಅಂದರೆ, ನಾವು ಭ್ರಷ್ಟರಾಗಿರಬಾರ್ದು. ನಾವು ಭ್ರಷ್ಟ ವಿಮುಕ್ತವಾಗಿದ್ದರೆ ನಾವು ಭ್ರಷ್ಟಾಚಾರ ವಿರೋಧಿ ಮಾಡ್ಬೋದು. ಇದೇ ನಮ್ಮ ಕಾನ್ಸೆಪ್ಟ್. ಪ್ರಪಂಚದಲ್ಲಿ ಯಾವುದೇ ರೀತಿ ನಾವು ತಪ್ಪು ಮಾಡಬಾರ್ದು ಫಸ್ಟು. ನಾವು ತಪ್ಪು ಮಾಡಲಿಲ್ಲ ಅಂದರೆ ನಮಗೆ ತಪ್ಪು ಮಾಡೋವ್ರನ್ನ ಹಿಡಿಬೋದು ನಾವು. ಈ ಥರ ಇರುತ್ತೆ ನಮ್ಮದರಲ್ಲಿ. ಒಂದು ಫಸ್ಟ್ ಜಾಯ್ನಿಂಗ್ ಆಗೋರು, ಅವರು ಒಂದು ಪೊಲೀಸ್ ಕೇಸ್ ಇರಬಾರ್ದು, ಅವ್ರದ್ದೊಂದು FIR ಇರಬಾರ್ದು, ಪ್ಲಸ್ ಅವರು ಶುದ್ಧವಾಗಿರ್ಬೇಕು. ಅಂಥವ್ರಿಗೆ ನಾವು ಜಾಯ್ನಿಂಗ್ ಮಾಡಿಸ್ಕೊತೀವಿ ಸ್ನೇಹಿತರೆ. ನಿಮಗೆ ನಮ್ಮ ಕ್ರೈಮ್ ಪ್ರೆಸ್ಗೆ ಪಾದಾರ್ಪಣೆ ಮಾಡಿದ್ದೀರಾ, ಇವತ್ತು ಸೇರ್ಪಡೆ ಆಗಿದ್ದೀರಾ. ಯಾರೋ ಪಾಷಾ ಅವರು, ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ನಮ್ಮ ಬಗ್ಗೆ?
ಒಳ್ಳೆಯದು ಸರ್.
ಓಕೆನಾ ಸರ್? ಮುಂದುವರಿಸ್ಕೊಂಡು ಹೋಗೋಣ sir.
Okay sir.
Okay, thank you sir.